ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಇವತ್ತಿನ ವಿಡಿಯೋದಲ್ಲಿ ಜೋಳನ ನಾವು ಹೆಂಗೆ ಕ್ಲೀನ್ ಮಾಡ್ಕೋತೀವಿ ಮನೆಯಲ್ಲಿ ಜೋಳ ಹಿಟ್ಟು ಮಾಡೋಕ್ಕಿಂತ ಮುಂಚೆ, ಹಾಗೆ ರೊಟ್ಟಿನ ಮಾಡೋಕ್ಕೆ ಮುಂಚೆ ಹಿಟ್ಟನ್ನು ಯಾವ ತೆರನಾಗಿ ರೆಡಿ ಮಾಡ್ಕೋತೀವಿ ಅಂತ ಇವತ್ತಿನ ವಿಡಿಯೋದೊಳಗೆ ತೋರ್ಸಾತೀನಿ ರೀ. ಇವ ಜೋಳನ ನಾವು ಹೊಲದಲ್ಲಿನ ಬೆಳೆದಿದ್ದು ರೀ. ಅದನ್ನು ಚೀಲದಲ್ಲಿ ತುಂಬಿಟ್ಕೊಂಡಿದ್ದು ಅವನ್ನ ಬುಟ್ಟಿ ಒಳಗೆ ತೊಗೊಳತ್ತೀನಿ ರೀ. ನಾವು ಪ್ರತಿ ವರ್ಷವೂ ಜೋಳ ಹಾಕಿರ್ತೀವಿ ರೀ. ಇದು ಲಾಸ್ಟ್ ಚೀಲ, ಇಲ್ಲಾಂದ್ರೆ ನಮ್ಮದು ಹೊಲದಲ್ಲಿ 7-8ರಿಂದ 10 ಚೀಲದವರೆಗೂ ಬರುತ್ತೆ ರೀ. ಇವಾಗ ನಾನು ಎರಡು ವಿಧದೊಳಗೆ ಹೆಂಗೆ ಕ್ಲೀನ್ ಮಾಡ್ಕೋತ ಅಂತ ತೋರಿಸ್ತೀನಿ ರೀ. ಇದು ಚಾಣಿಗೆ ರೀ, ಜೋಳ ಅಂತ ಚಾಣ್ಸಾಕ ಚಾಣಿಗೆ ಐತಿ. ಇನ್ನೊಂದು ಮರ ಎಲ್ಲರಿಗೂ ಗೊತ್ತೇ ಇರ್ತೈತೆ ರೀ. ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಜೋಳನ ಆ ಚಾಣಿಗೆ ಒಳಗೆ ನಮ್ಗೆ ಚಾಣ್ಸಾಕ ಬರ್ಬೇಕು ರೀ. ಈ ಥರನಾಗಿ ರೌಂಡ್ ಸರ್ಕಲ್ ಟೈಪ್ ಒಳಗೆ ಸುತ್ರಗಿಸ್ಬೇಕು ರೀ ಅದನ್ನು ಜೋಳನ. ಹಂಗೆ ಸುತ್ರಗ್ಸೋದ್ರಿಂದ ಅದೇನು ಕಸ ಕಡ್ಡಿ ಮತ್ತು ಅವು ರಾಶಿ ಮಾಡುವಾಗ ಕೆಲವೊಂದೊಂದು ಹಂಗೆ ಉಳ್ದಿರ್ತಾವ್ರಿ ಅವು ತೆನಿ, ಅವು ಎಲ್ಲ ಮ್ಯಾಲ್ಗಡೆ ಬರ್ತಾವ್ರಿ. ಅವನ್ನ ಒಂದು ಮುಟ್ಗಿ ಮಾಡಿ ತಕ್ಕೋಬೇಕ್ರಿ. ಮತ್ತು ಹೊಲದಲ್ಲಿ ಒಂದೊಂದು ಹಳ್ಳಾತು ಮಣ್ಣಾತು ಮಿಕ್ಸ್ ಆಗಿರ್ತಾವೆ. ಪ್ರತಿಯೊಂದನ್ನು ಎಲ್ಲನೂ ಈ ತೆರನಾಗಿ ಮೊದಲು ಕ್ಲೀನ್ ಮಾಡ್ಕೊಂಡನ ಗಿರಣಿಗೆ ಬೀಸಾಕ ಕೊಡ್ಬೇಕ್ರಿ. ನಾವು ಡೈರೆಕ್ಟ್ ಹಂಗೆ ಕೊಡಂಗಿಲ್ಲ. ನೀವು ಸಿಟಿಯಲ್ಲಿರೋರಾದರೆ ಹಿಟ್ಟು ಸಿಗುತ್ತೆ ರೀ. ನಾವು ಮನೆಯಲ್ಲಿ ಈ ತೆರನಾಗಿ ಹಳ್ಳಿಯಲ್ಲಾದರೆ ಈ ತೆರನಾಗಿ ಮನ್ಯಾಗ ಕ್ಲೀನ್ ಮಾಡ್ಕೊಂಡು ಜೋಳನ ಆಮೇಲೆ ಬೀಸಾಕ ಡಬ್ಬಿ ಒಳಗೆ ತುಂಬಿ ಕೊಡ್ತೇವೆ ರೀ. ನಾವು ತಿಂಗಳಿಗೆ ಅಂದರೆ 2 ಸಾರಿ ಕ್ಲೀನ್ ಮಾಡ್ಕೋತೀವಿ ರೀ. ಇಲ್ಲ ಅಂತಾದರೆ ಕೆಲಸದವರು ಸಿಕ್ಕರಂದರೆ ಒಮ್ಮೆಲೆ ಎಲ್ಲವನ್ನ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ. ಈ ತೆರನಾಗಿ ಹಿಂಗೆ ರೌಂಡ್ ಒಳಗೆ ಸುತ್ತಿದ್ವು ಅಂದ್ರೆ ರೀ ಅವೆಲ್ಲ ಕಸ ಕಡ್ಡಿ ಏನು ಇರುತ್ತಲ್ರಿ ಎಲ್ಲನೂ ಮ್ಯಾಲೆ ಬರ್ತಾವ್ರಿ. ಈಸಿಯಾಗಿ ನಾವು ಅದನ್ನು ಕ್ಲೀನ್ ಮಾಡ್ಕೋಬೋದು. ಇದನ್ನು ನಾವು ಈಗಾಗಲೇ ಕ್ಲೀನ್ ಮಾಡಿಸಿ ಇಟ್ಕೊಂಡಿದ್ವು ರೀ. ಇವಾಗ ಕ್ಲೀನ್ ಆಗಿದ್ದಾವೆ ಎಲ್ಲನೂ ಕರೆಕ್ಟಾಗಿ ಚೆಕ್ ಮಾಡಿ ಈಗ ಡಬ್ಬಿ ಒಳಗೆ ಹಿಂಗೆ ಸುರುಕೊಳ್ಳೋದ್ರಿ. ನಮ್ಗೆ ಎಷ್ಟು ಬೇಕು ಅಷ್ಟನ್ನು ನಾವು ಕ್ಲೀನ್ ಮಾಡ್ಕೊಂಡು ಡಬ್ಬಿ ಒಳಗೆ ಸುರಿಕೊಂಡ ಗಿರಣಿಗೆ ಹಾಕಿಸ್ಕೊಂಬರಾಕ ಕೊಡೋದ್ರಿ. ಇವಾಗ ಮತ್ತೊಂದು ಸಾರಿ ತೋರಿಸ್ತೀನಿ ನೋಡಿರಿ. ರೌಂಡ್ ಆಕಾರ ಒಳಗೆ ಸುತ್ರ ಆಯ್ತು ರೀ, ಅವು ಮ್ಯಾಲ್ಗಡೆ ಬರ್ತಾವೆ. ನೀವು ಹೆಂಗೆ ಕ್ಲೀನ್ ಮಾಡ್ತೀರಿ ಮತ್ತು ನೀವು ಪಾಕಿಟ್ ಹಿಟ್ಟನ್ನು ತೊಗೋತೀರಿ ಏನಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹಳ್ಳಿಯಲ್ಲಿರೋರಂತೂ ಪ್ರತಿಯೊಬ್ಬರು ಈ ತೆರನಾಗಿ ಕ್ಲೀನ್ ಮಾಡೇ ಮಾಡ್ತಾರೆ. ಆದರೆ ಸಿಟಿಯಲ್ಲಿರೋರಿಗೆ ಹಿಟ್ಟೇ ಸಿಗುತ್ತೆ, ಅದರಿಂದನೇ ರೊಟ್ಟಿನ ಮಾಡ್ತಾರೆ. ಹಾಗೆ ನಿಮಗೆ ಜೋಳದ ರೊಟ್ಟಿನ ಹೆಂಗೆ ಮಾಡೋದಂತೇಳಿ ಮುಂದಿನ ವಿಡಿಯೋದೊಳಗೆ ನಾನು ತೋರಿಸ್ತೇನೆ ರೀ. ತಟ್ಟಿ ಮಾಡಬೇಕಾ ಅಥವಾ ನಿಮಗೆ ಲಟ್ಟಿಸಿ ಮಾಡಬೇಕಾ, ಯಾವ ತೆರನಾಗಿ ನಿಮಗೆ ಮಾಡ್ಬೇಕು, ಈಸಿಯಾಗಿ ಬರುವಂಗೆ ಮಾಡ್ಬೇಕಂತೇಳಿ ತೋರಿಸ್ಬೇಕಂತೇಳಿ ನನಗೆ ಕಮೆಂಟ್ ಒಳಗೆ ತೋರಿಸ್ರಿ, ಕಮೆಂಟ್ ಒಳಗೆ ಹೇಳ್ರಿ. ಈ ತೆರನಾಗಿ ಕಸ ಕಡ್ಡಿ ಏನು ಇರುತ್ತಾವಲ್ರಿ ಎಲ್ಲನೂ ನಾವು ಚಾಣಿಸಿದ ತಕ್ಷಣ ಮ್ಯಾಲೆ ಬಂದು ಬಿಡ್ತಾವ್ರಿ. ಹಿಂಗೆ ನಾವು ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡನ ಬೀಸಾಕ ಕೊಡ್ಬೇಕಾಗ್ತೈತೆ ರೀ.
ಅವು ತೆನೆ ಒಳಗೆ ರಾಶಿ ಮಾಡುವಾಗ ಒಂದೊಂದು ಮಣ್ಣು ಮಿಕ್ಸ್ ಆಗಿರ್ತೈತಿ, ಒಂದೊಂದು ಹಳ್ಳು ಮಿಕ್ಸ್ ಆಗಿರ್ತೈತಿ. ಅವನ್ನ ಹಂಗೆ ಡೈರೆಕ್ಟ್ ನಾವು ಹಾಕ್ಕೊಳಕ್ಕೆ ಬರಂಗಿಲ್ಲ. ಅದಕ್ಕೆ ಒಂದು ಸಾರಿ ಹಿಂಗೆ ಕ್ಲೀನ್ ಮಾಡಿ ಇಟ್ಕೊಂಡು ಅಂದ್ರೆ ನಮ್ಗೆ 15 ದಿವ್ಸಕ್ಕೊಮ್ಮೆ ಎಷ್ಟು ಬೇಕು ಅಷ್ಟೇ ಹಿಟ್ಟನ್ನು ಒಮ್ಮೆನೇ ಬೀಸ್ಕೊಂಬರ್ತೀವಿ. ಪದೇ ಪದೇ ಹೋಗೋಕ್ಕಾಗಲ್ಲಲ್ಲ, ಕೆಲಸ ಇರುತ್ತೆ ರೀ ಎಲ್ಲರಿಗೂ, ಗಿರ್ಣಿಗೆ ಹೋಗೋಕ್ಕಾಗಲ್ಲ. ಅದಕ್ಕಾಗಿ ಈ ತೆರನಾಗಿ ನಾವು ರೌಂಡ್ ಸುತ್ತಿದ್ವು ಅಂದ್ರೆ ಅವೆಲ್ಲ ಮ್ಯಾಲ್ಗಡೆ ಬರ್ತಾವ್ರಿ. ಹಿಂಗೆ ಆರಿಸಿ ತಕ್ಕೋಬೇಕು ನಾವು. ಇವನ್ನ ಹಂಗೆ ಬೀಸ್ಕುದು ಅಂತ ಏನಾಗ್ತೈತಿ, ರೊಟ್ಟಿ ಬಿರುಸಾಗ್ತಾವ್ರಿ. ಬಾಯ ಬಾಳೊತ್ತ ಇಟ್ಟು ಇಡಾಕ ಆಗಂಗಿಲ್ಲ ರೀ. ಅಂದ್ರೆ ನಾವು ಬೆಳಿಗ್ಗೆ ರೊಟ್ಟಿ ಮಾಡಿದ್ರು ಸಂಜೆವರೆಗೂ ಮೆತ್ತಗನೇ ಇರ್ತಾವ್ರಿ. ಈ ತೆರನಾಗಿ ನಾವು ಅವನ್ನ ಮೇಲ್ಗಡೆ ಬಂದಿರುವಂತಹ ಕಸ ಕಡ್ಡಿನ ತಕ್ಕೊಲಿಲ್ಲ, ಹಂಗೆ ಬೀಸಾಕ ಕೊಟ್ಟು ಅಂದ್ರೆ ಏನಾಗುತ್ತಂದ್ರೆ ರೀ, ಅವು ರೊಟ್ಟಿ ಬಿರುಸಾಗ್ತಾವ್ರಿ. ಇವಾಗ ಮರದಲ್ಲಿ ಹೆಂಗೆ ಕ್ಲೀನ್ ಮಾಡ್ಕೋತೇವೆ ಅಂತೇಳಿ ತೋರಿಸ್ತೇನೆ ನೋಡಿರಿ. ಇವಾಗೂ ಸಹಿತ ನಮ್ಗೆ ಎಷ್ಟು ಬೇಕಷ್ಟು ಜೋಳನ ಹಾಕ್ಕೊಳ್ಳೋದ್ರಿ ಮರದೊಳಗೆ. ಅದನ್ನು ಕೇರುದಂತಾರಲ್ಲಿ ಆ ಥರನಾಗಿ ಕೇರಿ ಸ್ವಲ್ಪ ಹಿಂಗೆ ರೌಂಡ್, ಅದಕ್ಕೂ ಸೇಮ್ ರೌಂಡ್ ಸರ್ಕಲಾಗಿ ನಾವು ಮಾಡ್ಕೊಂಡು ಅಂದ್ರೆ ಅವು ಸಹಿತ ಎಲ್ಲನೂ ಬಂದುಬಿಡ್ತಾವ್ರಿ. ಈ ತೆರನಾಗಿ ಕೇರ್ಕೋಬೇಕು. ಹಂಗೆ ನೀವು ಹೆಂಗೆ ಕ್ಲೀನ್ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಅಂದರೆ ಚಾಣ್ಗಿಯಿಂದ ಕ್ಲೀನ್ ಮಾಡ್ತೀರೋ ಅಥವಾ ಮರದಿಂದ ಕ್ಲೀನ್ ಮಾಡ್ತೀರೋ ಅಂಥೇಳಿ. ಈಗ ನಾ ತೋರ್ಸಾತೀನಲ್ರಿ, ಹಿಂಗೆ ಮಾಡ್ಕೊಂಡು ಅಂದ್ರೆ ಅವೇನು ಕಸ ಕಡ್ಡಿ ಎಲ್ಲನೂ ಒಂದೇ ಕಡೆ ಬಂದು ಕೂತ್ಕೊಂಡ್ಬಿಡ್ತಾವೆ ರೀ. ಹಾಂ, ಇಲ್ಲಿ ಬಂದು ರೀ ಅವನ್ನ ತಕ್ಕೋಬೇಕು. ಆದ್ರೆ ನಾನಂತರ ಜಾಸ್ತಿನ ಚಾಣ್ಗಿ ಸಹಾಯದಿಂದನೇ ಚಾಣಿಸ್ಕೋತೀನಿ ರೀ. ಅದು ನಂಗೆ ಈಸಿ ಅನಿಸ್ತೈತಿ, ಇದಕ್ಕಿಂತ ಅದು ಈಸಿ ಅನಿಸ್ತೈತಿ. ಇವಾಗ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡೇನು ರೀ, ಹಿಂಗೆ ಡಬ್ಬಿ ಒಳಗೆ ಇಟ್ಕೊಂಡೇನು. ಇದನ್ನು ನಾವು ಗಿರಣಿಗೆ ಬೀಸಾಕೆ ಕೊಡಬೇಕು. ಇವಾಗ ಬೀಸ್ಕೊಂಬಂದೀವಿ ರೀ ಹಿಟ್ಟನ್ನು. ಇಷ್ಟು ಹಿಟ್ಟು ಬಂದೈತ್ರಿ ಅಷ್ಟು ಜೋಳಕ್ಕೆ. ಹಿಟ್ಟನ್ನು ಒಂದು ತಾಸುವರೆಗೂ ಆರಾಕೆ ಇಡ್ತೀವಿ ರೀ. ಯಾಕಂದ್ರೆ ಬಿಸಿ ಇರ್ತೈತಿ, ಬಿಸಿ ಹಂಗೆ ಬಿಟ್ಟು ಅಂದ್ರೆ ಜಿಗಟು ಆರ್ತೈತೆ ರೀ. ಅದಕ್ಕಾಗಿ ತಾಸು ಆರಿಸಿ ಮತ್ತೆ ಡಬ್ಬಿ ಒಳಗೆ ತುಂಬಿ ಇಟ್ಕೋತೀನಿ ರೀ. ಮತ್ತು ಮುಂದಿನ ವಿಡಿಯೋದೊಳಗೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ ರೀ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.